ತುಂಬಾ ಚರ್ಚೆ ಆಗ್ತಿದೆ ಸರ್ ಯಾವುದು ಇಲ್ಲ ಈಗ ಹಿಂದೂಗಳು ಜಪ ಅಂತಲ್ಲ ಶಿವರಾತ್ರಿ ದಿನ ಶಿವನ ನೆನೆಸ್ತಾನೆ ರೈಮ್ ನೆನೆಸೋಕೆ ಆಗ್ತದ ಶಿವನ್ ನೆನೆಸಿದ್ದಾರೆ ಸರಿ ಇದೆ ಈಗ ಹಿಂದೂಗಳ ಹುಟ್ಟಿ ಹಿಂದೂಗಳ ಪರ್ವ ಮಾತಾಡ್ತಾರೆ ಅಂದರೆ ಅದು ಏನು ಅದು ಮಾತು ತಪ್ಪು ಅದೆಲ್ಲ ಸೀನಿಯರ್ಸ್ಗಳು ಸುಮ್ಮನೆ ರಾಜಕೀಯ ಬೇಳೆಗಳು ಬೇಸ್ಗಳ್ ಸುಖ ರಾಜನಾರು ಮಾತಾಡ್ಬೋದು ನಾನು ಹೈಕಮಾಂಡ್ ಮನವಿ ಮಾಡ್ತೀನಿ ಫಸ್ಟ್ ರಾಜನ ಬಾಯಿ ಮುಚ್ಚಬೇಕು ಯಾಕಪ್ಪ ಅಂದರೆ ನಮ್ಮ ಸರ್ಕಾರಕ್ಕೂ ಆಮೇಲೆ ನಮ್ಮ ಪಕ್ಷಕ್ಕೂ ಮುಜುಗರ ಆಗ್ತದೆ ಏನು ಯಾರು ಅವಶ್ಯಕತೆ ಇಲ್ಲ ಪಕ್ಷಕ್ಕೆ ರಾಜೀನಾಮೆ ಕ್ರಮ ತಗೊಳ್ಳೇಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ ತಪ್ಪೇನಿದೆ ಈಗ ಕರೆದಿದ್ದಾರೆ ಶಿವರಾತ್ರಿ ಮಹೋತ್ಸವ ಕರೆದಿದ್ದಾರೆ ಹೋಗಿದ್ದಾರೆ ಸಹಜವಾಗಿ ಎಲ್ಲ ಪಕ್ಷದ ಮುಖರ ಜಾತೀಯತೆ ಅಥವಾ ಪಕ್ಷದ ಕಾರ್ಯಕ್ರಮ ಅಲ್ಲ ಬಿ ಜೆ ಪಿ ಪಕ್ಷದ ಕಾರ್ಯಕ್ರಮದಾಗ ಹೋದ್ರೆ ತಪ್ಪು ಇದು ಒಂದು ರಾಷ್ಟ್ರೀಯ ಹಬ್ಬ ಎಲ್ಲರೂ ಶಿವರಾತ್ರಿ ಹಿಂದೂಗಳ ಹಬ್ಬ ಅದೇ ರೀತಿ ಬಿ ಜೆ ಪಿಯಿಂದ ಅವ್ರನ್ನ ಕರೆದಿದ್ದಾರೆ ಕಾಂಗ್ರೆಸ್ಸಿಂದ ನಮ್ಮ ಲೀಡರ್ ಕರೆದಿದ್ದಾರೆ ಹೋಗಿದ್ದಾರೆ ತಪ್ಪೇನಿದೆ ನಾನು ಕರೆದು ನಾನು ಹೋಗ್ತೀನಿ ನಾನೇನು ಹೋಗೋಲ್ಲ ಅಂತೀನಿ ಅದ್ರಾಗೇನಿಲ್ಲ ನಾವೇನು ಹಿಂದೂಗಳಲ್ವ ಹಿಂದೂಗಳು ಶಿವರಾತ್ರಿ ಮಾಡ್ದೆ ಯಾರು ಮಾಡ್ತಾರೆ ಕ್ರೈಸ್ರು ಮಾಡ್ತಾರೆ ನಾವು ಮಾಡಿದ್ವಿ ತಪ್ಪೇನಿಲ್ಲ ಏನು ಯಾಕೆ ಗಡುವೆ ಇಲ್ಲ ಡಿಸೆಂಬರ್ ಒಳಗೆ ಬರೆದಿಟ್ಕಲ್ರಿ ರಕ್ತದಲ್ಲಿ ಬೇಕಾದ್ರೆ ಬರ್ಕೊಡ್ತೀನಿ ಮುಖ್ಯಮಂತ್ರಿ ಆಗ್ತಾರೆ ಇದಂತೂರ್ ಡಿಸೆಂಬರ್ ಒಳಗೆ ಆಗ್ತಾರೆ ರಕ್ತದಲ್ಲಿ ಬರ್ಕೊಡ್ತೀನಿ ಹಾಕ್ತಾರೆ ಬರ್ದಿಡ್ಕೊಳ್ ಅಷ್ಟೇ ನೀವೇ ಗಪ್ ಆಗ್ಬಿಟ್ರಲ್ಲ ಪವರ್ ಶೇರಿಂಗ್ ಏನಲ್ಲ ನಾವು ಕಷ್ಟಪಟ್ಟಿದ್ದೀವಿ ಕೆಲಸ ಮಾಡಿದ್ದೀವಿ ನಿಮಗೆ ಮುಂಚಿಂದನೂ ಹೇಳ್ತಾ ಇದ್ದೀನಿ ಝೀರೋ ಇದ್ದಂಥ ನಮ್ಮ ಲೋಕಸಭೆನ ಒಂಬತ್ತು ಸ್ಥಾನಕ್ಕೆ ತಂದಿದ್ದೀವಿ ಎಂಬತ್ತಾರಿದ್ದಂಥ ವಿಧಾನಸಭೆನ ನೂರ ನಲ್ವತ್ತಕ್ಕೆ ತಂದಿದ್ದೀವಿ ಇತಿಹಾಸ ಸೃಷ್ಟಿ ಮಾಡಿದ್ದೀವಿ ಸಂಘಟನೆ ಮಾಡಿದ್ದಾರೆ ದುಡ್ಡು ಖರ್ಚು ಮಾಡಿದ್ದಾರೆ ಎಲ್ಲ ರೀತಿಯಿಂದ ಪಕ್ಷಕ್ಕೋಸ್ಕರ ತ್ಯಾಗ ಮಾಡಿದ್ದಾರೆ ಹೋಗಿದ್ದಾರೆ ಅದನ್ನೆಲ್ಲ ನೀವು ವೀಕ್ನೆಸ್ ಅನ್ಕೋಬೇಡಿ ಹೈಕಮಾಂಡ್ ಅವರೆಲ್ಲ ಮಾಡೋಂಥ ಕೆಲಸ ನೋಡ್ತಾ ಇದೆ ನೂರಕ್ಕೆ ನೂರು ಡಿಸೆಂಬರ್ ಒಳಗೆ ಮುಖ್ಯಮಂತ್ರಿ ಆಗ್ತಾರೆ ನೀವು ಬರೆದಿಟ್ಕೊಳ್ರಿ ನಾವು ಬೇಕು ಅಂದರೆ ಇವತ್ತು ರಕ್ತದಲ್ಲಿ ಬರ್ಕೊಡ್ತೀವಿ ನಾನು ನೆಟ್ವರ್ಕ್ ಇಲ್ಲ ಯಾವಾಗ್ಲೂ ಅವ್ರ ಜೊತೆಗೆ ಇರ್ತೀವಿ ಅವ್ರು ಎಲ್ಲಿ ಅಲ್ಲಿ ನಾವು ಅವ್ರಿಗೆ ಯಾವ ನಿರ್ಧಾರ ಅಂತ ಆ ನಿರ್ಧಾರಕ್ಕೆ ಬದ್ಧ ಅವ್ರಿಗೆ ನ್ಯಾಯ ಕೊಡ್ಲಿಲ್ಲ ಅಂದ್ರೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿದ್ದ ವೇಸ್ಟ್ ಯಾಕೆಂದ್ರೆ ಅವರ ಒಂದು ಸಿದ್ಧಾಂತ ಒಂದು ಸಂಘಟನೆ ಅವರೊಂದು ಪರಿಶ್ರಮದಿಂದ ಇವತ್ತೆಲ್ಲ ನಾವು ಹೊಸದಾಗ ಆಯ್ಕೆ ಆಗಿದ್ದೀವಿ ಏನೊಂದು ಎಪ್ಪತ್ತೈದು ಎಂಬತ್ತು ಜನ ಇದ್ದು ಹೊಸದಾಗ ಆಯ್ಕೆ ಆಗಿರೋ ಅವ್ರ ಪರಿಶ್ರಮ ಇದೆ ಅವ್ರ ಅವಶ್ಯಕತೆ ಇದೆ ಪಾರ್ಟಿ ಮಾಡೇ ಮಾಡುತ್ತೆ ಅಚಲವಾದ ನಂಬಿಕೆ ಇದೆ ಡಿಸೆಂಬರ್ ಒಳಗೆ ಮುಖ್ಯಮಂತ್ರಿ ಆಗ್ತಾರೆ ಕಾಂಗ್ರೆಸ್ ಪಕ್ಷ ನೂರ ನಲ್ವತ್ತು ಜನ ಇದ್ದಾರೆ ಬೇರೆಯವ್ರ ಅವಶ್ಯಕತೆ ಏನಿದೆ ನಮಗೆ ನೂರ ನಲ್ವತ್ತು ಜನ ನಾವೇ ಇರೋದ್ರಿಂದ ನೂರ ನಲ್ವತ್ತು ಜನ ಬೆಂಬಲದೊಂದಿಗೆ ಮುಖ್ಯಮಂತ್ರಿ ಆಗ್ತಾರೆ ಆಗ್ಲಿಲ್ಲ ಅನ್ನೋ ಬಿಡ ಬಿ ಪಾಸಿಟಿವ್ ಥಿಂಗ್ ಪಾಸಿಟಿವ್ ಅನ್ನೋರು ನಾವು ನಮ್ಮ ಸಾಹೇಬರು ನೂರಕ್ಕೆ ನೂರು ಡಿಸೆಂಬರ್ ಒಳಗೆ ಮುಖ್ಯಮಂತ್ರಿ ಆಗ್ತೀವಿ ಮಜೇದ್ರೆ ಕೊಡದು ನಮ್ಮ ಹಕ್ಕು ಅದನ್ನ ನಾವು ಕೇಳ್ತೀವಿ ಕೊಡ್ತಾರೆ ಹೈಕಮಾಂಡು ಸಹ ನಮ್ಮ ಒಂದು ಪರಿಶ್ರಮ ಪರಿಗಣನೆ ತಗೊತದೆ ಇವರು ಯಾರ್ಯಾರು ಏನೇನೋ ಮಾತಾಡ್ತಾರೆ ಅವ್ರು ಆಗ್ತಾರೆ ಅನ್ನೋದು ಗೊತ್ತಾಗಿ ಇವರೆಲ್ಲ ಮಾತಾಡ್ತಿರೋದು ಏನು ಈ ಡಿಸೆಂಬರ್ಗೆ ತಗೊಂಡ್ರು ಅಂದ್ರೆ ಮುಂದಿನ ಐದು ವರ್ಷ ಸೇರಿ ಆಡಳಿತ ಮಾಡ್ತಾರೆ ಅಲ್ಲಿ ಹೆಚ್ಚು ಏಳುವರೆ ವರ್ಷ ಸಿ ಎಂ ಆಗ್ತಾರೆ ಕಂಟಿನ್ಯೂ